ಹಿರಿಯರು ನಮಗೋಸ್ಕರ, ಈ ಜಿಲ್ಲೆಗೋಸ್ಕರ ಹೋರಾಟಗಳು ಮಾಡಿ ಜಿಲ್ಲೆಯ ಜನಕ್ಕೋಸ್ಕರ ಕರೆಂಟ್ ತಂದು, ನೀರು ತಂದು ಅನೇಕ ಕೆಲಸಗಳು ಈ ಜಿಲ್ಲೆಯ ಜನಕ್ಕೋಸ್ಕರ ಮಾಡಿರುವಂಥ ಟಿ ಚೆನ್ನಯ್ಯನವರು ಆ ಕಾಲದಲ್ಲಿ ಇಂಥ ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿದ್ದಾರೆ. ಇದಕ್ಕೆ ಒಳ್ಳೆ ಕಾಂಪೌಂಡ್ ಮಾಡಬೇಕು, ಅಲ್ಲಲ್ಲಿ ಕಾಂಪೌಂಡು ಶಿಥಿಲವಾಗಿದೆ ಅಂತ ನಮ್ಮ ಅಬ್ಸರ್ವೇಷನ್ ಓಡಾಡ್ತಾ ಬರ್ತಾ ಹೋಗ್ತಾ ಅಬ್ಸರ್ವೇಷನ್ ಮಾಡಿದ್ವಿ, ಯಾರು ಹೇಳಿದ್ದಲ್ಲ. ಅಬ್ಸರ್ವೇಷನ್ ಮಾಡ್ಕೊಂಡು ಇನ್ನೇನು ಮಾಡಬೇಕು ಅಂತ ಒಂದು ಇದು ಮಾಡಿಕೊಂಡು ಇವತ್ತು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಪೌಂಡ್ ಏಳು ಅಡಿ, ಅದ ಮೇಲೆ ಗ್ರಿಲ್ಲು ಗ್ರಿಲ್ ಹಾಕಿ ಒಳ್ಳೆ ಕ್ವಾಲಿಟಿಯಾಗಿ ಮಾಡಬೇಕು ಅಂತ ನಮ್ಮ ಹುಡುಗನಿಗೆ ಒಬ್ಬರಿಗೆ ಹೇಳಿದ್ವಿ, ಅವರೆಲ್ಲ ತಗೊಂಡಿದ್ದಾರೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮೆಲ್ಲ ಹಿರಿಯರು, ನಮ್ಮ ಎಮ್ ಎಲ್ ಸಿ ಅನಿಲಣ್ಣವರು, ವಿಜಯಣ್ಣವರು, ಮುನ್ರಾಜಣ್ಣವರು, ಪಂಡಿತಣ್ಣವರು, ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಶಿವಕುಮಾರ್ ಅವರು, ಮುಖ್ಯವಾಗಿ ಈ ನಗರಸಭೆಯ ಅಧ್ಯಕ್ಷರು ನಮ್ಮ ಲಕ್ಷ್ಮೀದೇವಕ್ಕ ರಮೇಶಣ್ಣವರು, ಹಾಗೆ ನಮ್ಮ ರಾಮಕೃಷ್ಣಗೌಡರು, ಫೈರೋಜ್ ಅವರು, ಎಲ್ಲ ನಮ್ಮ ಕೌನ್ಸಿಲರ್ಸ್ ಅಂಬರೀಷ್, ನಮ್ಮ ಅಫ್ಸರು, ಎಲ್ಲ ಮುನಾಂಜಿ, ನಮ್ಮ ರಮೇಶ್ ಅಣ್ಣು, ಎಲ್ಲ ನಮ್ಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫೋನ್ ಮಾಡಿ ಇಲ್ಲಿ ರೋಡ್ ಹಾಕಬೇಕು, ರೋಡ್ ಬೇಕು ಹಾಕಬೇಕು ಅಂತ ಹೇಳ್ತಾ ಇದ್ದಿತ್ತು. ಹಂಗೆ ಎಲ್ಲರೂ ನನಗೆ ಆತ್ಮೀಯ ಎಲ್ಲರೂ ಇದ್ದೀರಾ, ರಮೇಶ್ ಸೂರ್ಯಣ್ಣವರು ಎಲ್ಲರೂ ಇದ್ದಾರೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮಗೂ ಗುರಿ ಒಂದೇ ಇರೋದು, ನಮಗೆ ಬೇರೆ ಏನು ಆಸೆಗಳೇನೂ ಇಲ್ಲ. ಏನಂದರೆ ಪ್ರತಿಯೊಂದು ಮನುಷ್ಯನಿಗೂ ಕೆಲವೊಂದು ಆಸೆಗಳಿರ್ತವೆ, ನನಗೂ ಕೆಲವೊಂದು ಆಸೆಗಳಿದ್ದಾವೆ. ನನಗೇನು ಆಸೆ ಇದೆ ಅಂತ ಹೇಳಿದ್ರೆ, ನಾನು ಚೆನ್ನಾಗಿ ಊಟ ಮಾಡಬೇಕು, ಜನರ ಹತ್ರ ಒಳ್ಳೆ ಹೆಸರು ತಗೋಬೇಕು, ಜನಗಳಿಗೆ ಏನಾದರೂ ಒಳ್ಳೆ ಕೆಲಸವನ್ನು ಮಾಡಬೇಕು ಅನ್ನೋ ಆಸೆ ಇದೆ ಮಾತ್ರ. ನನ್ಗೆ ದುಡ್ಡು ಬೇಕು, ಆಸ್ತಿ ಬೇಕು, ಬಿಲ್ಡಿಂಗ್ಸ್ ಬೇಕು ಅಂತಿಲ್ಲ. ಅದೆಲ್ಲ ನೋಡ್ಬಿಟ್ಟು ಅದೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸಾಕು. ದೇವ್ರು ಕೊಟ್ಟಿರೋದ್ರಲ್ಲಿ ನೆಮ್ಮದಿಯಾಗಿ ಮಲಗ್ತಾ ಇದ್ದೀನಿ, ನೆಮ್ಮದಿಯಾಗಿರೋದಕ್ಕೆ ನಾನು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮಾತ್ರ, ಟೆನ್ಷನ್ ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇಲ್ಲ. ಇರೋದ್ರಲ್ಲಿ ಸಾಕಪ್ಪ, ನೆಮ್ಮದಿಯಾಗಿದ್ದೀನಿ ಅಂತ. ಕೋಲಾರಲ್ಲಿ ಜನ ನನ್ನನ್ನು ಪ್ರೀತಿಯಿಂದ ಸ್ವಾಗತ ಮಾಡಿ ಓಟ್ ಹಾಕಿ ಗೆಲ್ಸಿದ್ರು ನಿಮ್ಮೆಲ್ಲರ ಸಹಕಾರದಿಂದ. ಅಂಥದ್ರಲ್ಲಿ ಏನಾದರೂ ಶಾಶ್ವತವಾಗಿರುವಂಥ ಕೆಲಸಗಳು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಇವತ್ತು ಒಂದು ಕೋಟಿ ರೂಪಾಯಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಟಿ ಚೆನ್ನಯ್ಯನವರ ಹೆಸರಿನಲ್ಲಿ ಟಿ ಚೆನ್ನಯ್ಯ ವಸತಿ ಶಾಲೆ ಅಂತ ಇದನ್ನ ಮಾಡಬೇಕು ಅನ್ನೋದು ಆಲ್ರೆಡಿ ಪ್ರಪೋಸಲ್ ಸರ್ಕಾರಕ್ಕೆ ಪ್ರಸ್ತಾಪನೆಯನ್ನು ಕೊಟ್ಬಿಟ್ಟಿದ್ದೀವಿ. ಖಂಡಿತವಾಗ್ಲೂ ಅದನ್ನು ಮಾಡೇ ಮಾಡ್ತೀವಿ. ಇಷ್ಟೊಂದು ಜಾಗ ಇದೆ, ಇನ್ನು ಹಿಂದ್ಗಡೆಗೆ ಇಷ್ಟು ಜಾಗ ಇದೆ, ಈ ಕಡೆ ಒಂದು ದೊಡ್ಡ ಬಿಲ್ಡಿಂಗ್, ಒಂದು ಐದಾರು ಕೋಟಿನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿ, ಆ ಸ್ಕೂಲ್ ಬಿಲ್ಡಿಂಗು ಇದೇ ಹಾಸ್ಟೆಲ್ ಹಿಂಗೆ ಇಟ್ಕೊಂಡು, ಇದೇ ಸ್ಕೂಲ್ ಇಟ್ಕೊಂಡು ಈ ರೀತಿ ಕೂಡ ಹೋಗ್ಬೋದು. ನಾವೆಲ್ಲ ಮಾಡೋದಕ್ಕೆ ಅವಕಾಶ ಇದೆ. ಆಮೇಲೆ ನಮ್ಮ ಚಂದ್ರಮೌಳಿ ಹೇಳ್ತಾ ಇದ್ದೆ ಯಾವಾಗಲೂ, ಇದು ರೋಡ್ ಮಾಡಬೇಕು, ರೋಡ್ ಮಾಡಬೇಕು, ತಾರಾಕ್ ಕೊಡೋಣ ತಕ್ಕಂತ ಅಂಬೇಡ್ಕರ್ ಜಯಂತಿ ಬರ್ತಾ ಇದೆ ಅಂತ. ಟೆಂಪ್ರವರಿಯಾಗಿ ಏನು ಮಾಡ್ತೀವೋ ಅದು ಟೆಂಪ್ರವರಿನೇ, ಪರ್ಮನೆಂಟ್ ಆಗಿರುವಂಥ ಒಂದು ಸೋರ್ಸ್ ಅನ್ನೋದನ್ನು ನಾವು ಮಾಡಬೇಕು. ಪರ್ಮನೆಂಟ್ ಆಗಿ ಇವಾಗೂ ಅಷ್ಟೇ ಈ ಗೇಟನ್ನು ಓಪನ್ ಮಾಡಿ ಅಲ್ಲೊಂದು ರೋಡು, ಸಿಮೆಂಟ್ ರೋಡ್ ಇಲ್ಲಿವರೆಗೂ ತೊಗೊಂಡು ಬಂದು, ಆ ಗೇಟಿಂದ ಹಿಂಗೆ ಸಿಮೆಂಟ್ ರೋಡ್ ತೊಗೊಂಡು ಬಂದು ಸೆಂಟ್ರಲ್ಲಿ ಒಂದು ಫೌಂಟನ್ಸು ಅದೆಲ್ಲ ಕ್ಲೀನಾಗಿ ಆ ಕಡೆ ಈ ರೋಡು ಆ ರೋಡು ಸೆಂಟ್ರ್ ಆ ಕಡೆ ಒಂದು ಫೌಂಟನ್ಸ್ ಥರ ಮಾಡಿ ಅಲ್ಲಿ ಒಂದು, ಅದೇ ಮೊದಲಿಂದ ಇವಾಗ ನೋಡಿದೆ ಅದು ಇತ್ತು. ಆ ರೀತಿಯಲ್ಲಿ ಇನ್ನ ಹಿಂದ್ಗಡೆಗೆ ಇನ್ನ ಸ್ವಲ್ಪ ಮುಂದೆಗೆ ಆ ಕಡೆ ಹಾಕಿ ಸೆಂಟರ್ ಪಾಯಿಂಟ್ಗೆ ಹಾಕಿ ಅಲ್ಲಿ ಯಾರಾದರೂ ಕುತ್ಕೊಳ್ಳುವಂಥವ್ರು ಕುತ್ಕೊಂಡು ನೋಡುವಂಥದ್ದನ್ನ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಖಂಡಿತವಾಗ್ಲೂ ಈಗ ಈ ಗೇಟ್ಗಳು ಆಮೇಲೆ ರೋಡ್ಸು ಇದನ್ನ ರೆಡಿ ಮಾಡುವಂತ ಕೆಲಸ ಪ್ರಾರಂಭಿಸ್ತೀವಿ. ಅದೇ ರೀತಿ ನಗರಸಭೆಯಿಂದನೂ ಈಗ ಒಂದು ಎಂಟು ಲಕ್ಷ ರೂಪಾಯಿ ಹಾಕಿದ್ದಾರೆ ನಗರಸಭೆಯಿಂದ, ಎಂಟು ಲಕ್ಷ ನಗರಸಭೆಯಿಂದ ಅದೇ ಆರ್ಚ್ಗೂ ಇದೆಲ್ಲ ಮಾಡಿದ್ದಾರೆ, ಅದನ್ನು ಎಂಟು ಲಕ್ಷ ಹಾಕಿದ್ದಾರೆ. ಆಮೇಲೆ ನಮ್ಮ ಸೂರ್ಯನನ್ನು ಸ್ವಲ್ಪ ಲೈಟ್ಗಳು ಅದೆಲ್ಲ ಹಾಕ್ಸಿರ್ಬೇಕಲ್ಲ ನೀನು ಸೂರ್ಯನ, ಇಲ್ಲೇ ಲೈಟ್ಗಳು ಅದೆಲ್ಲ ಸೂರ್ಯನನ್ನು ಹಾಕ್ಸಿದ್ರೆ ಈ ಥರ ಎಲ್ಲ ಎಲ್ಲರೂ ಏನಂದ್ರೆ ಇದು ಬಂದ್ಬಿಟ್ಟು ನಮ್ಮ ಆಸ್ತಿ ಅಂತ ಅನ್ಕೊಳ್ಳೋದು, ನಮ್ಮ ಪ್ರಜೆಗಳ ಆಸ್ತಿ. ಯಾವುದೇ ನಚಿಕೇತ ನಿಲಯ ನಮ್ಮ ಆಸ್ತಿ, ನಮ್ಮ ಆಸ್ತಿನ ನಾವು ಮಕ್ಕಳ ಥರ ನಾವು ಕಾಪಾಡ್ಕೋಬೇಕು ಅನ್ನೋದು ಎಲ್ಲರ ಆಸೆ ಇರೋದು. ಖಂಡಿತವಾಗ್ಲೂ ಈ ಕೋಲಾರಿನ ಟಿ ಚೆನ್ನೈನವರು ನಮ್ಮ ಕೋಲಾರಕ್ಕೆ ಕರೆಂಟ್ ತಂದವರು. ಏಷ್ಯಾಗೆ ಫಸ್ಟ್ ಕರೆಂಟ್ ನಮ್ಮ ಕೆ ಜಿ ಎಫ್ ಬಂದಿರೋದು ಅವ್ರ ಕಾಲದಲ್ಲಿ. ಅಂತ ನೈನ್ಟೀನ್ not ಸಿಕ್ಸಲ್ಲಿ ಪ್ರಾರಂಭ ಆಗುತ್ತೆ. ಅಂತ ಟೈಮಲ್ಲಿ ಎಲ್ಲ ಇದು ಮಾಡಿ ಈ ಕರೆಂಟನ್ನು ಇಲ್ಲಿವರೆಗೂ ತೊಗೊಂಡು ಬರ್ತಾರೆ. ಕೋಲಾರಕ್ಕೆ ಇಂಥ ಹಾಸ್ಟೆಲ್ಸ್ ಮಾಡ್ತಾರೆ. ಕೋಲಾರಕ್ಕೆ ಅನೇಕವಾದಂಥ ಫ್ಯಾಕ್ಟ್ರಿಗಳು, ಎಂ ವಿ ಕೃಷ್ಣಪ್ಪನವರು, ಚೆನ್ನೈನವರು, ಹಿರಿಯರು ಇಬ್ಬರು ಸೇರಿ ಅವರೆಲ್ಲ ಆ ಟೈಮಲ್ಲಿ ಬಿ ಎಲ್ ಫ್ಯಾಕ್ಟ್ರಿಗಳು ಎಲ್ಲ ಇಂಥ ಇಂಥವು ಮಾಡಿದ್ರು. ನಾವು ಏನೋ ಅವ್ರನ್ನ ಲೈಫ್ ಲಾಂಗ್ ನೆನ್ಸ್ಕೊಳ್ತಾರಲ್ಲ, ನಮ್ಮನ್ನು ಜನಗಳು ನೆನ್ಸ್ಕೊಳ್ಳಿ ಲೈಫ್ ಲಾಂಗ್ ಅಲ್ಲಿ ಅಂತ ನಾವು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಖಂಡಿತವಾಗ್ಲೂ ಮಾಡ್ತೀವಣ್ಣ. ಇವತ್ತು ಅಂಬೇಡ್ಕರ್ ಅಷ್ಟು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಪೂರ್ಣಗೊಂಡಿದೆ. ಅದನ್ನ ಉದ್ಘಾಟನೆ ಮಾಡಬೇಕು. ಅದು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಅಂತ ಮಾದೇವಪ್ಪನವರು, ಹಾಗೆ ನಮ್ಮ ಜಿಲ್ಲಾ ಮಂತ್ರಿಗಳಂತ ಸುರೇಶ್ ಅಣ್ಣವ್ರನ್ನ ಎಲ್ಲರನ್ನ ಕರೆದು ಅದೊಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಅದ್ದೂರಿಯಾಗಿ ಅದನ್ನು ಉದ್ಘಾಟನೆ ಮಾಡಿ, ಅದಾದಮೇಲೆ ಮಾದೇವಪ್ಪ ಸಾಹೇಬ್ರಲ್ಲಿ ಬಂದಾಗ ನಮ್ಮ ಕೋಲಾರ ಜಿಲ್ಲೆಯ ಸಮಸ್ಯೆಗಳೇನಿದೆ ಎಲ್ಲ ಹಿರಿಯರ ಜೊತೆಯಲ್ಲಿ ಕುಂಡ್ರಿಸಿ, ಎಲ್ಲೋ ಐಬಿನಲ್ಲೇ ಒಂದು ಜಾಗದಲ್ಲಿ ಕುಂಡ್ರಿಸಿ ಅವ್ರ ಜೊತೆ ಚರ್ಚೆಯನ್ನು ಮಾಡಿ ಇನ್ನ ನಮ್ಮ ಕೋಲಾರಕ್ಕೆ ಏನ್ ನೆಸಿಟಿ ಇದೆ ಅನ್ನೋದನ್ನ ಅವ್ರ ಗಮನಕ್ಕೆ ತಂದು, ಅವ್ರು ಇಲ್ಲ ಅನ್ನೋದಿಲ್ಲ, ಅವ್ರು ಮಾಡೇ ಮಾಡ್ತಾರೆ. ಮಾದೇವಪ್ಪನ ಆ ಥರ ಮನುಷ್ಯ ಅವರು. ಆ ರೀತಿಯಲ್ಲಿ ಮಾಡಬೇಕು ಅನ್ನೋದು ಆಸೆ ನಮ್ಮಲ್ಲಿದೆ. ಖಂಡಿತವಾಗ್ಲೂ ಮಾಡ್ತೀವಿ. ನಮ್ಮೆಲ್ಲರ ಸಹಕಾರದಿಂದ, ಎಲ್ಲರ ಬೆಂಬಲದಿಂದ ನಾವೆಲ್ಲ ಯಾವತ್ತು ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ. ಆಮೇಲೆ ಕಾಂಟ್ರಾಕ್ಟ್ರು ಅಷ್ಟೇನಪ್ಪ, ಕೆಲಸ ತಗೊಂಡಿದ್ಯಾ, ಮಾಡ್ತೀನಿ ಅಂತ ಹೇಳಿದ್ಯಾ, ನೀನು ಮಾಡು. ಯಾರಿಗೂ ಏನು ನೀನು ಟೀ ಕಾಫಿ ಕೊಡಿಸುವಂಥ ಅವಶ್ಯಕತೆ ಏನಿಲ್ಲ, ಯಾವುದು ಆ ಥರದ ಯಾವುದು ಇಲ್ಲ, ನಮ್ಗೆ ಗೊತ್ತಿಲ್ಲ ಅದೆಲ್ಲ. ಒಳ್ಳೆ ಕೆಲಸ ಮಾಡು, ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿನಗೆ ಇಂಥ ಕೆಲಸ ನೂರು ಕೆಲಸ ಕೊಡ್ತಾರೆ. ನೀನು ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದ್ರೆ ರಾತ್ರಿ ಬಂದು ನಿನಗೆ ಕೆಲಸ ಕೊಟ್ಬಿಡ್ತಾರೆ. ಅದನ್ನು ಮಾತ್ರ ಜ್ಞಾಪಕ ಇಟ್ಕೊ. ಅದಕ್ಕೆ ಆ ಯಾಸ ಇನ್ನೂ ಒಂದು ಹತ್ತು ರೂಪಾಯಿ ಜಾಸ್ತಿ ಹಾಕಿ ಕೆಲಸ ಮಾಡು, ನೀನು ಲಾಭ ಬಿಟ್ಬಿಟ್ಟು ಆ ಲಾಭದನ್ನು ಹಾಕಿ ಬೇಕಾದ್ರೆ ಕೆಲಸ ಮಾಡು, ಇನ್ನೂ ಒಂದು ಹತ್ತು ಕೆಲಸ ನಿಮ್ಗೆ ಕೊಡ್ತೀವಿ, ನೀನು ಕೆಲಸ ಮಾಡು, ಒಳ್ಳೆ ಕ್ವಾಲಿಟಿ ಕೆಲಸ ಮಾಡು. ಶಾಶ್ವತವಾಗಿ ಇವತ್ತು ನೆನ್ಸ್ಕೊಳ್ಳೋತ್ರ ಅಂದ್ರೆ ಯಾರೋ ಕಾಂಪೌಂಡ್ ಮಾಡಿದ್ರಪ್ಪ, ಇಂಥ ಹುಡುಗ ಬಂದು ಹಿಂಗೆ ಮಾಡ್ದಪ್ಪ ಅಂತ ಹೆಸರು ಬೇಕು. ಆ ರೀತಿಯಲ್ಲಿ ಮಾಡಬೇಕು ಅಂತ ಆಶಿಸ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಚಿಕೇತ ನಿಲಯದ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಹಿರಿಯರಿಗೂ, ನಮ್ಮ ಆತ್ಮೀಯ ಸ್ನೇಹಿತರಿಗೂ, ನಮ್ಮ ನಗರಸಭೆ ಅಧ್ಯಕ್ಷರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.